ಚಳ್ಳಕೆರೆಯ ಜಾಮಿಯಾ ಮಸೀದಿ ಪಕ್ಕದಲ್ಲಿರುವ ಮಾದಿಗ ಸಮುದಾಯದ ಜಾಗವನ್ನು ವಕ್ಫ್ ಬೋರ್ಡ್ಗೆ ಸೇರಿಸುವಂತೆ ಮುಸ್ಲಿಂ ಸಮುದಾಯ ನಗರಸಭೆಗೆ ಪತ್ರ ಬರೆದಿದೆ. ಅದರಂತೆ ನಗರಸಭೆ ಜಾಗವನ್ನು ಸೇರಿಸಿದರೆ ನಾವು ಮತ್ತೆ ಚಕಾರ ಎತ್ತುವುದಿಲ್ಲ. ಆದರೆ ಮಾದಿಗ ಸಮುದಾಯಕ್ಕೆ ಸೇರಿದ ಜಾಗವನ್ನು ವಕ್ಫ್ ಬೋರ್ಡ್ಗೆ ಸೇರಿಸುವುದು ಖಂಡನೀಯ ಎಂದು ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕ ಚಲುವಾದಿ ನಾರಾಯಣಸ್ವಾಮಿ ಆಕ್ರೋಶ ವ್ಯಕ್ತಪಡಿಸಿದರು.
ದಲಿತ ಸಮುದಾಯದ, ಅದು ನಮ್ಮ ಮಾದಿಗ ಸಮುದಾಯದವರು ಚರ್ಮ ಹದ ಮಾಡ್ತಕ್ಕಂಥ ಕೆಲಸವನ್ನು ಅಲ್ಲಿ ಮಾಡ್ತಿದ್ದಾರೆ. ಅದರ ಪಕ್ಕದಲ್ಲಿ ಜಾಮಿಯಾ ಮಸೀದಿ ಇದೆ. ಜಾಮಿಯಾ ಮಸೀದಿ ಇದು ಬೆಂಗಳೂರು ಬಳ್ಳಾರಿ ರೋಡಲ್ಲಿ ಬರ್ತದೆ, ಚಳ್ಳಕೆರೆಯಲ್ಲಿ. ಈ ಜಾಮಿಯಾ ಮಸೀದಿನವರು ಒಂದು ಪತ್ರ ಬರೀತಾರೆ, ಪೌರಾಯುಕ್ತರು, ನಗರಸಭೆ ಕಾರ್ಯಾಲಯ, ಚಳ್ಳಕೆರೆ. ಏನಂತಂದ್ರೆ, ಚಳ್ಳಕೆರೆ ನಗರದ ಬೆಂಗಳೂರು ರಸ್ತೆಯಲ್ಲಿರುವ ಜಮಿಯಾ ಮಸೀದಿಗೆ ಸೇರಿದ ಕಬರಸ್ತಾನ್ ಇರುವ ಜಾಗಕ್ಕೆ ಹೊಂದಿಕೊಂಡಿರುವ ಚರ್ಮದ ಜಾಗವನ್ನು ವಕ್ಫ್ ಬೋರ್ಡ್ಗೆ ಸೇರಿಸುವ ವಿಚಾರ. ಇವರು ಚರ ಚರ್ಮ ಹದ ಮಾಡ್ಕೊಂಡು ಸುಮಾರು ಆ ಜಾಗನ ಖಾಲಿ ಇಟ್ಕೊಂಡಿದ್ದಾರೆ. ಇದು ನಮ್ಮ ಜಮಿಯಾ ಮಸೀದಿ ಪಕ್ಕದಲ್ಲಿರೋದ್ರಿಂದ ಇದನ್ನ ವಕಫ್ಗೆ ಸೇರಿಸ್ಕೊಡಿ ಅಂತ ಇವರೇ ಬರೀತಾರೆ. ಇಷ್ಟೇ. ಈ ರೀತಿ ಒಂದು ಪತ್ರ ಇವರು ವಕಫ್ಗೆ ಕೊಡ್ತಾರೆ. ಆ ವಕಫ್ನವ್ರು ಏನ್ ಮಾಡ್ತಾರೆ, ಸರ್ಕಾರಿ ಅಧಿಕಾರಿಗಳಿಗೆ ಬರೀತಾರೆ, ಇದು ವಕಫ್ಗೆ ಸೇರಿಸೋ ತಕ್ಕದ್ದು ಅಂತ ಬರೆದ್ರೆ ಅವ್ರು ಸೇರಿಸ್ಬೇಕು. ಯಾಕೆಂದ್ರೆ ಕೋರ್ಟ್ಗೂ ಹೋಗಂಗಿಲ್ಲ ನಾವು, ಮ್ಯಾಂಡೇಟ್ರಿ ಮಾಡಿ ಇದನ್ನ ಬರೆದು ಬಿಡ್ತಾರೆ ಅವರು. ಇನ್ನು ಪರಿಸ್ಥಿತಿ ಏನಾಗುತ್ತೆ, ರೈತಂದೇ ಇರ್ಬೋದು, ಅದು ದಲಿತರದೇ ಇರ್ಬೋದು, ಬೇರೆ ಯಾರದೇ ಇರ್ಬೋದು, ಇನ್ನು ಕೋರ್ಟ್ಗೂ ಹೋಗಂಗಿಲ್ಲ. ತೋಳ ಕುರಿಯನ್ನು ನುಂಗ್ಬಿಡ್ತಂತೆ. ಬೇರೆ ಕುರಿಗಳಿಗೆಲ್ಲ ಭಯ ಬಂದು ನಮ್ಮನ್ನೆಲ್ಲಿ ನುಂಗ್ಬಿಡ್ತದೋ, ಈಗ ನ್ಯಾಯ ಕೇಳ್ಬೇಕಪ್ಪ ಅಂತ ಹೇಳಿ ಬೇರೆ ಯಾರ ಹತ್ರನ ಹೋಗಿ ಕೇಳ್ಬೇಕಾಗಿರ್ತದೆ.